ಅಕ್ಕ ವೆಣ್ಣಿಲ ತರಕಾರಿ ಗಾಡಿಯಲ್ಲಿ ತರಕಾರಿನ ಇಟ್ಕೊಂಡು ಬೀದಿ ಬೀದಿ ಮಾರಾಟ ಮಾಡ್ತಿದ್ಲು. ಬೆಂಡೆಕಾಯಿ, ಈರುಳ್ಳಿ, ತೊಂಡೆಕಾಯಿ, ಟೊಮೆಟೊ, ಫ್ರೆಶ್ ಆಗಿರುವ ತರಕಾರಿ, ಹೀಗೆ ವ್ಯಾಪಾರ ಮಾಡ್ತಿದ್ಲು. ವೆಣ್ಣಿಲ ಆ ಊರಿಗೆ ಬಂದ್ರೆ ಆ ಊರಿನಲ್ಲಿರುವ ಜನರೆಲ್ಲ ವೆಣ್ಣಿಲ ಬಳಿನೇ ಬರ್ತಾ ಇದ್ರು. ಬೇರೆ ಯಾರು ಬಂದ್ರು ಅವ್ರ ಜೊತೆ ತಗೊಳ್ತಾ ಇರ್ಲಿಲ್ಲ. ಅದಕ್ಕೆ ಕಾರಣ ವೆಣ್ಣಿಲನ ಒಳ್ಳೆ ಗುಣ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಹೋಗ್ತಾ ಇದ್ಲು. ಅಮ್ಮ, ಬೆಳಿಗ್ಗೆನೆ ತೋಟದಿಂದ ಬೆಂಡೆಕಾಯಿ ಬಂದಿದೆ, ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಮ್ಮ, ಬದ್ನೆಕಾಯಿ ಫ್ರೆಶ್ ಆಗಿ ಬಂದಿದೆ, ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಿ ಎಣ್ಣೆಲಿ ಹಾಕಿ ತೆಗ್ದ್ರೆ ಅಣ್ಣ ನಿಮ್ನ ತುಂಬಾ ಮೆಚ್ಕೋತಾರೆ. ಹೀಗೆ ಎಲ್ಲರ ಜೊತೆ ತುಂಬಾ ಗೌರವದಿಂದ ಮಾತಾಡ್ಸ್ತಾ ಇದ್ಲು. ಹೀಗೆ ವೆಣ್ಣಿಲ ಅವರಲ್ಲಿ ಒಬ್ಬಳಾಗಿದ್ಲು. ಹೀಗೆ ಪ್ರತಿದಿನ ವೆಣ್ಣಿಲ ತರ್ಕಾರಿ ಮಾರಿ ಮನೆಗೆ ಹೋಗ್ತಾ, ಹೀಗೆ ವೆಣ್ಣಿಲ ಪ್ರತಿದಿನ ತರ್ಕಾರಿನ ಮಾರಿ ಹಣ ಸಂಪಾದನೆ ಮಾಡ್ತಿದ್ಲು. ಹೀಗೆ ತರ್ಕಾರಿ ಮಾರಿ ಅದರಲ್ಲಿ ಬರುವ ಹಣದಲ್ಲಿ ತನ್ನ ತಂಗಿಗೆ ತಿಂಡಿ ತರುವುದು ಅವಳ ಅಭ್ಯಾಸ. ಆಸಿನಿ, ನಿನ್ಗೋಸ್ಕರ ಪನ್ನೀರ್ ಪಕೋಡ ತಂದಿದ್ದೀನಿ, ತಗೊಮ್ಮ ತಿನ್ನು. ಹೀಗೆ ಪ್ರೀತಿಯಿಂದ ಕೊಟ್ಲು. ಆಸಿನಿ ತುಂಬಾ ಸಂತೋಷದಿಂದ ತಿಂದ್ಲು. ಆಸಿನಿ ಕಾಲೇಜಲ್ಲಿ ನಡೆದ ವಿಷಯವನ್ನು ತನ್ನ ಅಕ್ಕನ ಜೊತೆ ಹೇಳ್ತಾ ಇದ್ಲು. ಅದನ್ನೆಲ್ಲ ಕೇಳಿಕೊಂಡು ಆನಂತರ ರಾತ್ರಿಗೆ ಅಡಿಗೆ ಮಾಡಿದ್ಲು ವೆಣ್ಣಿಲ. ವೆಣ್ಣಿಲ ಸಮಯ ಸಿಕ್ಕಿದಾಗ ಆಸಿನಿಗೆ ಏನಾದ್ರೂ ಒಂದು ವಿಷಯನ ಹೇಳ್ತಾ ಇದ್ಲು. ಆಸಿನಿ, ನಾವು ಹೆಣ್ಮಕ್ಳು ತುಂಬಾ ಬುದ್ಧಿಯಿಂದ ಇರ್ಬೇಕು. ಗಂಡು ಮಕ್ಳು ಏನೇ ಮಾತಾಡಿದ್ರು ನಾವು ಎಲ್ಲರ ಬಳಿ ಗೌರವದಿಂದಿರ್ಬೇಕು. ಹೀಗೆ ಒಳ್ಳೆ ಮಾತನ್ನು ಹೇಳಿಕೊಡ್ತಿದ್ಲು. ವೆಣ್ಣಿಲ ಹೇಳುವ ಮಾತನ್ನು ಆಸಿನಿ ವೇದವಾಕ್ಯವಾಗಿ ಕೇಳ್ತಾ ಇದ್ಲು. ಹೀಗೆ ಅಕ್ಕ ತಂಗಿ ಇಬ್ರು ಅನ್ಯೋನ್ಯವಾಗಿ ಇದ್ರು. ಹೀಗೆ ವೆಣ್ಣಿಲ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸವನ್ನೆಲ್ಲ ಮಾಡಿ ಆಸಿನಿನ ಎಬ್ಬಿಸಿ ಕಾಲೇಜಿಗೆ ಕಳಿಸ್ತಾ ಇದ್ಲು. ತಂಗಿನ ಕಾಲೇಜಿಗೆ ಕಳಿಸಿ ಆನಂತರ ತರ್ಕಾರಿನ ತಗೊಂಡು ವ್ಯಾಪಾರಕ್ಕೆ ಹೋಗ್ತಿದ್ಲು. ವೆಣ್ಣಿಲ ಪ್ರತಿದಿನ ವಿನಾಯಕನ ದೇವಸ್ಥಾನಕ್ಕೆ ಹೋಗಿ ತರ್ಕಾರಿನ ಪುರೋಹಿತರಿಗೆ ಕೊಡ್ತಾ ಇದ್ಲು. ಪೂಜಾರಿ ಅವರೇ, ತಗೊಳ್ಳಿ ತರ್ಕಾರಿ. ತರ್ಕಾರಿನ ಕೊಡ್ತಾ ಇದ್ಲು. ಪೂಜಾರಿ ನಗುತ್ತಾ, ಪ್ರತಿದಿನ ಕ್ರಮ ತಪ್ಪದೆ ದೇವಸ್ಥಾನಕ್ಕೆ ಬಂದು ತರ್ಕಾರಿ ಕೊಡ್ತೀಯ, ಈ ತರ್ಕಾರಿನ ಮಾರಿದ್ರೆ ನಿನ್ಗೆ ಸ್ವಲ್ಪ ಹಣ ಸಿಗುತ್ತೆ, ಹೀಗೆ ಒಳ್ಳೆ ಮಾತಿನಲ್ಲಿ ಹೇಳಿದ. ಈ ದೇವಸ್ಥಾನಕ್ಕೆ ಬಂದು ಅವರ ಕಷ್ಟಗಳನ್ನು ಹೇಳ್ಕೊಳ್ತಾರೆ ಹೊರತು ನಿಮ್ಮನ್ನು ಯಾರೂ ನೋಡೋದಿಲ್ಲ. ಆ ದೇವರಿಗೆ ಪೂಜೆ ಮಾಡುವವರು ನೀವು. ತಗೊಳ್ಳಿ ಪೂಜಾರಿಯವರೇ, ನಿಮಗೆ ಕೊಡೋದ್ರಿಂದ ನನಗೆ ಪುಣ್ಯನೇ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಪೂಜಾರಿ ವೆಣ್ಣಿಲನ ಆಶೀರ್ವಾದ ಮಾಡಿದ್ರು. ಹೀಗಿರುವಾಗ ಒಂದು ದುಃಖದ ಸಂಗತಿ ಎದುರಾಯಿತು. ಆನ್ಲೈನ್ನಲ್ಲಿ ತರ್ಕಾರಿ ಮಾಡುವ ಸಂಪ್ರದಾಯ ಆರಂಭವಾಯಿತು. ಜನರು ಮನೆಯಲ್ಲಿಯೇ ಕೂತು ಆನ್ಲೈನಲ್ಲಿ ತರ್ಕಾರಿನ ಆರ್ಡರ್ ಮಾಡ್ತಿದ್ರು. ಈ ವಿಷಯ ತಿಳಿಯದ ವೆಣ್ಣಿಲ ತರ್ಕಾರಿನ ಮಾರಲು ಹೋಗಿದ್ಲು. ಹೀರೆಕಾಯ್, ಬೆಂಡೆಕಾಯ್, ತೊಂಡೆಕಾಯ್, ಈರುಳ್ಳಿ, ಹೀಗೆ ಜೋರು ಜೋರಾಗಿ ವ್ಯಾಪಾರ ಮಾಡ್ತಿದ್ಲು. ಆದ್ರೆ ಯಾರೂ ಕೂಡ ಹೊರಗಡೆ ಬಂದಿಲ್ಲ. ವೆಣ್ಣಿಲನಿಗೆ ಏನೂ ಅರ್ಥವಾಗಲಿಲ್ಲ. ಯಾವತ್ತೋ ಒಂದಿನ ಹೀಗಿರುತ್ತೆ ಅಂತ ಸುಮ್ಮನೆ ಇದ್ಲು. ಆದ್ರೆ ಅದೇ ವಾಡಿಕೆಯಾಯಿತು. ಒಬ್ರು ಕೂಡ ಹೊರಗೆ ಬಂದು ತರ್ಕಾರಿ ಗಾಡಿನ ನೋಡ್ಲೇ ಇಲ್ಲ.
ಹೀಗೆ ತುಂಬಾ ದುಃಖದಿಂದ ವೆಣ್ಣಿಲ ಬಂದು ವಿನಾಯಕನ ದೇವಸ್ಥಾನದಲ್ಲಿ ಕೂತ್ಲು. ಪುರೋಹಿತರು ವೆಣ್ಣಿಲನ ಮುಖ ನೋಡಿ ಮುಖದಲ್ಲಿ ಏನೋ ದುಃಖವನ್ನು ಕಂಡ್ರು. ವೆಣ್ಣಿಲ ಮೌನದಿಂದ ಸ್ವಲ್ಪ ತರ್ಕಾರಿನ ತೆಗೆದು ಪುರೋಹಿತರಿಗೆ ಕೊಟ್ಲು. ಏನಮ್ಮ, ತರ್ಕಾರಿ ತುಂಬಾ ಫ್ರೆಶ್ ಆಗಿದೆ, ನಿನ್ನ ಮುಖ ಮಾತ್ರ ಯಾಕೆ ಬಾಡಿ ಹೋಗಿದೆ? ಏನೂ ಇಲ್ಲ ಪೂಜಾರಿಯವರೇ. ಹೀಗೆ ತುಂಬಾ ಬೇಜಾರಿಂದ ಹೇಳಿ ಆ ದೇವಸ್ಥಾನದ ಆವರಣದಲ್ಲೇ ಕೂತ್ಲು. ಪೂಜಾರಿ ವೆಣ್ಣಿಲನ ಗಮನಿಸಿ ಅವಳ ಪಕ್ಕದಲ್ಲೇ ಬಂದು ಕೂತ್ರು. ಏನಮ್ಮ, ನೀನೇನು ಹೀಗೆ ಇದ್ದೀಯಾ, ಏನಾಯ್ತು? ಹೀಗೆ ತುಂಬಾ ಪ್ರೀತಿಯಿಂದ ಕೇಳಿದ್ರು. ಅವರ ಮಾತನ್ನು ಕೇಳಿ ವೆಣ್ಣಿಲ ತಂದೆಯ ಹಾಗೆ ಆಲೋಚನೆ ಮಾಡಿ ಎಲ್ಲವನ್ನೂ ಹೇಳಿಕೊಂಡ್ಲು. ಚಿಂತೆ ಮಾಡಬೇಡ ವೆಣ್ಣಿಲ, ಆ ದೇವರು ನಿನ್ನಂತಹ ಒಳ್ಳೆ ಗುಣಗಳನ್ನು ಹೊಂದಿರುವ ಹುಡುಗಿಗೆ ಯಾವ ರೀತಿಯಲ್ಲೂ ಕಷ್ಟವನ್ನು ತರುವುದಿಲ್ಲ, ದುಃಖ ಪಡಬೇಡ. ಆದ್ರೆ ಇದರಿಂದ ನನಗೆ ನಷ್ಟ ಆಗಿದೆ ಪೂಜಾರಿಯವರೇ. ಅಮ್ಮ ವೆಣ್ಣಿಲ, ದೇವರು ಒಂದು ಬಾಗಿಲನ್ನು ಮುಚ್ಚಿದ್ರೆ ಇನ್ನೊಂದು ಬಾಗಿಲನ್ನು ತೆಗಿತಾನೆ. ನಿನ್ನ ಕಣ್ಣಲ್ಲಿ ಕಣ್ಣೀರು ಕಂಡರೆ ನನಗೆ ದುಃಖವಾಗುತ್ತೆ. ಆ ವಿನಾಯಕ ನಿನಗೆ ಸಹಾಯ ಮಾಡುತ್ತಾನೆ. ವೆಣ್ಣಿಲ ಏನು ಮಾತನಾಡದೆ ಮೌನವಾಗಿ ಹೋದ್ಲು. ಆ ದಿನ ಸಂಜೆ ಖಾಲಿ ಕೈಯಲ್ಲಿ ಮನೆಗೆ ಬಂದ್ಲು. ಹಾಸಿನಿ ತುಂಬಾ ಆಸೆಯಿಂದ ಹತ್ತಿರ ಬಂದ್ಲು. ಆದರೆ ಅಕ್ಕನ ಕೈಯಲ್ಲಿ ಏನೂ ಇರಲಿಲ್ಲ, ಅವಳ ಮುಖದಲ್ಲಿ ನಗುವೂ ಇರಲಿಲ್ಲ. ಏನಾಯ್ತಕ್ಕ? ಏನೂ ಇಲ್ಲ. ನನ್ನ ಸ್ವೀಟ್ಸ್ ಎಲ್ಲಿ? ಇವತ್ತು ಏನೂ ತಂದಿಲ್ಲ. ಹೀಗೆ ಏನು ಮಾತನಾಡದೆ ಮನೆಯೊಳಗೆ ಹೋದ್ಲು. ಹಾಸಿನಿಗೆ ಏನೂ ಅರ್ಥವಾಗದೆ ಏನಾಯ್ತು ಏನಾಯ್ತು ಅಂತ ಕೇಳ್ತಾನೇ ಇದ್ಲು. ಅದರಿಂದ ವೆಣ್ಣಿಲ ಕೋಪದಿಂದ ಜೋರಾಗಿ ಕಿರ್ಚಿದ್ಲು. ಅಯ್ಯೋ ಹಾಸಿನಿ, ಏನಾಯ್ತು? ಸುಮ್ನಿರು, ಸುಮ್ನೆ ಏನಾಯ್ತು ಏನಾಯ್ತು ಅಂತ ತಲೆ ತಿಂತ ಇದ್ದೀಯಾ? ನಾನೇನು ಸತ್ತೋಗಿಲ್ಲ ತಾನೆ, ಬದುಕಿದೀನಿ ತಾನೆ, ಸ್ವಲ್ಪ ಆ ಕಡೆ ಹೋಗು, ಛೇ! ಹೀಗೆ ಜೋರಾಗಿ ಬೊಬ್ಬೆ ಹಾಕಿ ಅಲ್ಲಿಂದ ಹೊರಗಡೆ ಹೋದ್ಲು. ಹಾಸಿನಿಗೆ ಏನೂ ಅರ್ಥವಾಗಲಿಲ್ಲ. ಅಕ್ಕ ಯಾಕೆ ಹೀಗೆ ಮಾಡಿದ್ಲು ಅಂತ ಅರ್ಥವಾಗದೆ ಹಾಸಿನಿ ಹಾಗೇನೆ ನಿಂತಿದ್ಲು. ವೆಣ್ಣಿಲ ಹೊರಗಡೆ ತಿರ್ಗಾಡಿ ತಿರ್ಗಾಡಿ ಕಾಲು ನೋವಾಗಿ ಆನಂತರ ಮನೆಗೆ ಬಂದ್ಲು. ಆಗ ತನ್ನ ತಂಗಿ ಹಾಸಿನಿ ನೆನಪಿಗೆ ಬಂದ್ಲು. ತಂಗಿಯ ಮೇಲೆ ಕೋಪಗೊಂಡ ಕಾರಣ ಬೇಜಾರಾಗಿ ವೇಗವಾಗಿ ಮನೆಗೆ ಬಂದ್ಲು. ಮನೆಯಲ್ಲಿ ನೋಡಿದ್ರೆ ತಂಗಿ ಇರ್ಲಿಲ್ಲ. ಹಾಸಿನಿ, ಹಾಸಿನಿ! ಹೀಗೆ ಮನೆಯೆಲ್ಲ ಹುಡ್ಕಾಡಿದ್ಲು. ಆದ್ರೆ ಹಾಸಿನಿ ಎಲ್ಲೂ ಇರಲಿಲ್ಲ. ವೆಣ್ಣಿಲನಿಗೆ ಭಯ ಆಯಿತು. ಹಾಸಿನಿ, ಎಲ್ಲಿದ್ದೀಯಮ್ಮ? ಹೀಗೆ ಹುಡುಕಾಡುತ್ತಾ ಹೊರಗಡೆ ಬಂದ್ಲು. ಹೀಗೆ ಹುಡುಕಾಡಿ ಹುಡುಕಾಡಿ ವಿನಾಯಕನ ದೇವಸ್ಥಾನಕ್ಕೆ ಬಂದ್ಲು. ಒಳಗೆ ಬಂದು ನೋಡಿದ್ರೆ ಹಾಸಿನಿ ಪೂಜಾರಿ ಮಾತಾಡ್ತಾ ಇದ್ರು. ಹಾಸಿನಿನ ನೋಡಿದಾಗ ವೆಣ್ಣಿಲನಿಗೆ ತುಂಬಾ ಸಂತೋಷವಾಯಿತು. ವೆಣ್ಣಿಲ ಬಂದು ಹಾಸಿನಿನ ನೋಡಿದ್ಲು. ಒಂದೇ ಸಲಕ್ಕೆ ಹಾಸಿನಿನ ತಬ್ಬಿಕೊಂಡು ಅಳಲು ಆರಂಭಿಸಿದ್ಲು. ಹಾಸಿನಿ, ಯಾಕಮ್ಮ ಹೇಳದೆ ಬಂದೆ? ಹೊರಗಡೆ ಹೋಗುವಾಗ ಹೇಳಿ ಹೋಗ್ಬೇಕು ಅಂತ ಹೇಳಿದೀನಿ ತಾನೇ? ನಾನು ಕೂಡ ನಿನ್ ಜೊತೆ ಏನೋ ಕೇಳಕ್ಕೆ ಬಂದೆ, ಆದ್ರೆ ನೀನು ಏನು ಹೇಳದೆ ಹೊರಗಡೆ ಹೋಗ್ಬಿಟ್ಟೆ. ನನಗೂ ಕೂಡ ತುಂಬಾ ಭಯ ಆಯ್ತಕ್ಕ, ಅದಕ್ಕೆ ಬಂದೆ. ನಿನಗೆ ಏನೇ ಆದ್ರೂ ವಿನಾಯಕನಿಗೆ ತಾನೇ ಗೊತ್ತಾಗೋದು, ಅದಕ್ಕೆ ಇಲ್ಲಿಗೆ ಬಂದೆ. ಪೂಜಾರಿ ಎಲ್ಲ ಹೇಳಿದ್ರು. ಹೀಗೆ ಎಲ್ಲ ವಿಚಾರವನ್ನು ಹೇಳಿದ್ಲು.
ವೆಣ್ಣಿಲ ಮಾತ್ರ ತನ್ನ ತಂಗಿಯನ್ನು ಬೈಬಾರ್ದು ಅಂತ ಸುಮ್ನೆ ಇದ್ಲು. ಅಕ್ಕ, ತರಕಾರಿ ವ್ಯಾಪಾರ ನಿಂತೋದ್ರೆ ನಾವ್ ಯಾಕಕ್ಕ ಚಿಂತೆ ಮಾಡ್ಬೇಕು? ಇವಾಗ ವಿನಾಯಕ ಚತುರ್ಥಿ, ಎಲ್ಲರಿಗೂ ಒಳಿತನ್ನೇ ಮಾಡುವ ವಿನಾಯಕನ ಹಬ್ಬ ಬರ್ತಾ ಇದೆ. ಅವನು ಒಳಿತನ್ನೇ ಮಾಡುತ್ತಾನೆ. ನಾವು ವಿನಾಯಕನ ಗೊಂಬೆಯನ್ನು ಮಣ್ಣಿನಿಂದ ಮಾರಿ ಮಾರಾಟ ಮಾಡೋಣ, ಹೀಗೆ ಪಟಪಟ ಅಂತ ಹೇಳಿದ್ಲು. ಬೆಣ್ಣಿಲ ಹಾಗೇನೆ ನಿಂತ್ಕೊಂಡ್ಲು. ಏನಕ್ಕ ಹಾಗೆ ನಿಂತು ನೋಡ್ತಾ ಇದ್ದೀಯಾ? ವಿನಾಯಕ ಗೊಂಬೆನ ಹೇಗೆ ಮಾಡೋದು ಅಂತನಾ? ನಾನು ಪೂಜಾರಿ ಇದ್ದೀವಲ್ವಾ, ನಾವು ನಿನ್ಗೆ ಮಾಡ್ಕೊಡ್ತೀವಿ, ನೀನ್ ವ್ಯಾಪಾರ ಮಾಡು. ಹೀಗೆ ವ್ಯಾಪಾರಿ ಹಾಗೆ ಮಾತಾಡಿದ್ಲು. ಆಸನಿಯ ಧೈರ್ಯವಾದ ಮಾತು ನೋಡಿ ವೆಣ್ಣಿಲನಿಗೆ ಸಂತೋಷವಾಯಿತು. ನೀನೇನು ಚಿಂತೆ ಮಾಡ್ಬೇಡ ಕಣಮ್ಮ, ನಿನ್ನ ಋಣ ತೀರಿಸುವ ಸಮಯ ಬಂದಿದೆ. ಹಾಗೇನೆ ದೈವ ಕಾರ್ಯ ಮಾಡ್ಲಿಕ್ಕೆ ಅದೃಷ್ಟ ಸಿಕ್ಕಿದೆ ಅನ್ಕೋ. ಹೀಗೆ ಹೇಳಿದ್ರು ಪೂಜಾರಿಯವರು. ಆಸಿನಿ ಮತ್ತು ಪೂಜಾರಿಯವರು ಬೆಣ್ಣಿಲಾನ ಒಪ್ಪಿಸಿದ್ರು. ಮರುದಿನದಿಂದ ಪೂಜಾರಿ ಆಸಿನಿ ಇಬ್ರು ಸೇರಿ ವಿನಾಯಕನ ಗೊಂಬೆ ತಯಾರಿಸಲು ಆರಂಭಿಸಿದ್ರು. ಆ ಗೊಂಬೆಗಳನ್ನು ನೋಡಿ ಬೆಣ್ಣಿಲನಿಗೆ ತುಂಬಾ ಆಶ್ಚರ್ಯವಾಯಿತು. ತುಂಬಾ ಸುಂದರವಾಗಿ, ತುಂಬಾ ಮುದ್ದು ಮುದ್ದಾಗಿ ಇತ್ತು. ಆ ಮಣ್ಣಿನ ಗೊಂಬೆಯನ್ನು ತಳ್ಳುಗಾಡಿಯಲ್ಲಿ ಇಟ್ಕೊಂಡು ದೇವರಿಗೆ ನಮಸ್ಕರಿಸುತ್ತಾ ವ್ಯಾಪಾರವನ್ನು ಆರಂಭಿಸಿದ್ಲು ವೆಣ್ಣಿಲ. ಸುಂದರವಾದ ಮಣ್ಣಿನಿಂದ ಮಾಡಿದ ಗಣಪತಿ ಗೊಂಬೆಗಳು, ಸುಂದರವಾದ ಗೊಂಬೆಗಳು, ಹೀಗೆ ವ್ಯಾಪಾರ ಮಾಡಲು ಆರಂಭಿಸಿದ್ಲು. ವೆಣ್ಣಿಲನ ಧ್ವನಿ ಎಲ್ಲರಿಗೂ ಗೊತ್ತಿತ್ತು. ಆದರೆ ವಿನಾಯಕನನ್ನು ಮಾರುವುದನ್ನು ನೋಡಿ ಎಲ್ಲರೂ ಬಂದು ನೋಡಿದ್ರು. ಆ ಗಾಡಿಯಲ್ಲಿ ವಿನಾಯಕನ ಗೊಂಬೆಯನ್ನು ನೋಡಿ ಎಲ್ಲರೂ ಸಂತೋಷದಿಂದ ಮನೆಯಲ್ಲಿ ಇಡಲು ತಗೊಂಡ್ರು. ಹೀಗೆ ಆ ವಿನಾಯಕನಿಗೆ ಬಣ್ಣ ಬಣ್ಣವನ್ನು ಹಚ್ಚಿ ಇನ್ನು ಸುಂದರವಾಗಿ ಕಾಣುವ ಹಾಗೆ ಮಾಡಿದ್ರು. ಇಲ್ಲಿ ನೋಡಿ, ಗೊಂಬೆಗಳಿಗೆ ಹುಲ್ಲಿನಿಂದ ಅಲಂಕಾರ ಮಾಡೋಣ, ತರಕಾರಿಯಿಂದ ವಿನಾಯಕನನ್ನು ಮಾಡೋಣ. ಹೀಗೆ ವೆಣ್ಣಿಲ ತನ್ನ ತಂಗಿ ಮತ್ತು ಪೂಜಾರಿಗೆ ಹೇಳಿದ್ಲು. ಅವರು ಕೂಡ ವೆಣ್ಣಿಲ ಹೇಳುವ ಮಾತನ್ನು ಕೇಳಿದ್ರು. ವೆಣ್ಣಿಲ ಕೂಡ ತುಂಬಾ ನಂಬಿಕೆಯಿಂದ ಅದನ್ನು ಮಾರಿದ್ಲು. ಆ ಬೀದಿಯಲ್ಲಿ ಮಾತ್ರವಲ್ಲದೆ ಬೇರೆ ಬೀದಿಯಲ್ಲೂ ಕೂಡ ಮಾರಲು ಆರಂಭಿಸಿದ್ಲು. ತುಂಬಾ ಜನರು ಆ ಮಣ್ಣಿನ ಗಣಪತಿಯನ್ನು ತಗೊಂಡ್ರು. ಹಬ್ಬದ ಸಮಯಕ್ಕೆ ಯೋಚನೆ ಮಾಡಿದ್ದಕ್ಕಿಂತ ಅಧಿಕ ಗೊಂಬೆಗಳನ್ನು ಮಾರಿದ್ರು. ತುಂಬಾ ಲಾಭ ಬಂದ ಕಾರಣ ಪೂಜಾರಿಗೆ ಕೂಡ ಅದರಲ್ಲಿ ಅರ್ಧದಷ್ಟು ಕೊಟ್ಲು. ಆ ಏರಿಯಾದಲ್ಲಿರುವ ಎಲ್ಲಾ ಬೀದಿಗಳಲ್ಲಿ ಇವರ ಗಣಪತಿ ಗೊಂಬೆ ಇತ್ತು. ಒಂದು ದಾರಿ ಮುಚ್ಚಿದ್ರೂ ಇನ್ನೊಂದು ದಾರಿ ತೆಗೆಯುತ್ತೆ ಅಂತ ಆವಾಗ ವೆಣ್ಣಿಲನಿಗೆ ಅರ್ಥವಾಯಿತು. ತನ್ನ ತಂಗಿ ಜೊತೆ ಸೇರಿ ವೆಣ್ಣಿಲ ಕೂಡ ವಿನಾಯಕನ ಗೊಂಬೆಯನ್ನು ಇಟ್ಟು ವಿನಾಯಕ ಚತುರ್ಥಿಯನ್ನು ಸಂತೋಷದಿಂದ ಮಾಡಿದ್ಲು. ಅಮ್ಮ, ನೋಡಿದ್ರಾ, ಅಣ್ಣನಿಗೆ ಕಾಲೇಜಲ್ಲಿ ಫಸ್ಟ್ ರ್ಯಾಂಕ್ ಬಂತಂತೆ. ನಾನು ತಂಗಿ ಹೋಗಿ ಅಣ್ಣನಿಗೆ ಸ್ವೀಟ್ ತಗೊಂಬರ್ತೀವಿ. ಹಾಗೆ ಹೇಳಿ ವೆಣ್ಣಿಲ ತನ್ನ ತಂಗಿಯಾದ ಆಸಿನಿಯನ್ನು ಕರ್ಕೊಂಡು ಹೊರಗಡೆ ಬಂದ್ಲು. ಆ ಅಕ್ಕ ತಂಗಿಯರಿಗೆ ಅವರ ಅಣ್ಣನಾದ ರಾಮಯ್ಯ ಅಂದ್ರೆ ತುಂಬಾನೇ ಇಷ್ಟ. ಅವರಿಬ್ಬರು ಹೊರಗಡೆ ಹೋದಾಗ ಅವರ ಅಮ್ಮ ಯಶೋಧ ತನ್ನ ಮಗನಾದ ರಾಮುವಿನ ಬಳಿ ಬಂದ್ರು. ರಾಮು, ನಮ್ಮ ಆಸೆಯೆಲ್ಲ ನಿನ್ಮೇಲೇನೆ ಇದೆಯಪ್ಪ. ನಿನ್ಗೋಸ್ಕರ ನಿನ್ ತಂಗಿ ಇಬ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಗೊತ್ತಾ? ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಅವರಿಬ್ರನ್ನ ನೀನೇ ಚೆನ್ನಾಗಿ ನೋಡ್ಕೋಬೇಕು.
ಅಮ್ಮ, ನೀನಿದ್ನ ಮತ್ತೆ ಮತ್ತೆ ನನಗೆ ಹೇಳ್ಬೇಕಾ ಹೇಳು? ನನ್ನ ತಂಗಿಯಂದ್ರು ಹೇಗೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತಮ್ಮ. ಅವರು ನನಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತನೂ ಗೊತ್ತು. ಅವ್ರಿಲ್ಲದಿದ್ರೆ ನಾನು ಇಷ್ಟುವರೆಗೂ ಓದ್ತಾನೇ ಇರ್ಲಿಲ್ಲಮ್ಮ. ಹೀಗೆ ಎಲ್ಲರೂ ಮಾತಾಡ್ತಾ ಇರುವಾಗ ಅಕ್ಕ ತಂಗಿ ಇಬ್ರು ಶಾಪಿಂದ ಸ್ವೀಟ್ಸ್ ಅನ್ನು ತಂದ್ರು. ಅಣ್ಣ, ಬಾಯ್ ತೋರ್ಸಣ್ಣ, ನೀನ್ ಆಮೇಲೆ ಮಾತಾಡು, ಮೊದ್ಲು ಈ ಸ್ವೀಟ್ಸ್ನ ತಗೋ. ಅಣ್ಣ, ನಿನ್ಗೆ ಜಿಲೇಬಿ ಅಂದ್ರೆ ತುಂಬಾ ಇಷ್ಟ ಅಂತ ನಾವು ಇಲ್ಲೇ ಪಕ್ಕದಲ್ಲಿ ಮಾಡಿಸ್ಕೊಂಡ್ ತಂದಿದೀವಿ, ತಗೋ ತಿನ್ನಣ್ಣ. ಹೀಗೆ ಅವರಿಬ್ಬರು ಅವರಿಗೆ ಮೊದಲ ಸ್ಥಾನ ಬಂದ ಹಾಗೆ ಸಂತೋಷ ಪಡ್ತಿದ್ರು. ಅವರನ್ನು ನೋಡಿದ ರಾಮು, ನೀವು ನನ್ಗೋಸ್ಕರ ಸ್ವೀಟ್ಸ್ನ ತಗೊಬಂದ್ರೆ ನಾನ್ ನಿಮಗೋಸ್ಕರ ಏನ್ ತಂದಿದ್ದೀನಿ ಅಂತ ನೋಡಿ. ಆಗ ರಾಮು ಅವರಿಗೋಸ್ಕರ ತಂದಿರುವ ಗಾಜಿನ ಬಳೆಯನ್ನು ಬ್ಯಾಗಿನಿಂದ ತೆಗೆದು ತೋರಿಸಿದ. ಆ ಬಳೆಯನ್ನು ನೋಡಿದ ತಂಗಿಯಂದಿರು ತುಂಬಾನೇ ಸಂತೋಷಪಟ್ರು. ಹಬ್ಬ ಅಣ್ಣ, ಈ ಬಳೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹೌದಣ್ಣ, ಈ ಬಳೆ ನಮ್ಮ ಕೈಗೆ ತುಂಬಾನೇ ಚೆನ್ನಾಗಿರುತ್ತೆ. ನಾವು ಇವಾಗ್ಲೇ ಹೋಗಿ ನಮ್ ಫ್ರೆಂಡ್ಸಿಗೆ ಈ ಬಳೆನ ತೋರಿಸಿ ಬರ್ತೀವಿ, ಬಾ ಅಕ್ಕ. ಹೀಗೆ ಹಾಸಿನಿ ತನ್ನ ಅಕ್ಕನನ್ನು ಕರ್ಕೊಂಡು ಹೊರಗಡೆ ಹೋದ್ಲು. ಹೀಗೆ ಅವರು ಅವರ ಗೆಳತಿಯರ ಬಳಿ ಹೋಗಿ ತನ್ನ ಅಣ್ಣ ತಂದಿರುವ ಬಳೆಯನ್ನು ತೋರ್ಸಿದ್ರು. ನಿಮ್ಮ ಬಳೆ ತುಂಬಾ ಚೆನ್ನಾಗಿದೆ, ಎಲ್ಲಿಂದ ತಗೊಂಡ್ರಿ? ಈ ಬಳೆನ ನಮ್ಗೆ ನಮ್ಮ ಅಣ್ಣ ತಂದಿದ್ದು. ನಮ್ಗೆ ಈ ಬಳೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಮ್ಮ ಅಣ್ಣನ್ಗೆ ಗೊತ್ತು. ಇದು ಮಾತ್ರ ಅಲ್ಲ, ತುಂಬಾನೇ ತಂದ್ಕೊಟ್ಟಿದ್ದಾರೆ. ಹೌದಾ, ನಿಮ್ಮ ಅಣ್ಣ ತುಂಬಾ ಒಳ್ಳೆಯವನ್ ಕಣೆ. ಅಂತ ಅಣ್ಣ ಸಿಗ್ಲಿಕ್ಕೆ ನೀವು ಅದೃಷ್ಟ ಮಾಡಿರ್ಬೇಕು. ಹೌದು, ನೀನು ಸರಿಯಾಗಿ ಹೇಳಿದೀಯ, ಇಂಥ ಅಣ್ಣ ಯಾರಿಗೂ ಸಿಗಲ್ಲ. ಹೀಗೆ ಅಕ್ಕ ತಂಗಿ ಇಬ್ರು ತಮ್ಮ ಅಣ್ಣನ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಲು ಆರಂಭಿಸಿದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಇನ್ನು 2 ದಿನದಲ್ಲಿ ರಾಖಿ ಹಬ್ಬ ಬರ್ತಾ ಇದೆ. ಈ ಸಲ ನಮ್ಮ ಅಣ್ಣನ್ಗೆ ಏನಾದ್ರೂ ಸ್ಪೆಷಲ್ ಆಗಿರುವ ರಾಖಿನ ಕಟ್ಬೇಕು. ನಾನ್ ಕೂಡ ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀನಿ ತಂಗಿ. ಒಂದ್ ಕೆಲ್ಸ ಮಾಡೋಣ, ಈ ಸಲ ರಾಖಿನ ತಗೊಳ್ದೆ ನಾವೇ ರಾಖಿನ ತಯಾರಿಸೋಣ. ಒಳ್ಳೆ ಆಲೋಚನೆ ಅಕ್ಕ, ಆದ್ರೆ ರಾಖಿನ ಹೇಗೆ ತಯಾರಿಸೋದು? ನನಗೆ ಗೊತ್ತು ತಂಗಿ. ಹೀಗೆ ರಾಖಿಯನ್ನು ತಯಾರಿಸಲು ಏನೇನ್ ವಸ್ತು ಬೇಕು ಅಂತ ವೆಣ್ಣಿಲಾ ತನ್ನ ತಂಗಿಗೆ ಹೇಳಿಕೊಡ್ತಾ ಇದ್ಲು. ಮರುದಿನ ಅವರಿಬ್ಬರೂ ಸೇರಿ ಸಣ್ಣ ಸಣ್ಣ ದಾರಗಳು, ಮಣಿಗಳು ಹಾಗೆ ಕೆಲವೊಂದು ಗೊಂಬೆಗಳನ್ನು ತಂದ್ರು. ಹೀಗೆ ಅವರು 2 ದಿನದಲ್ಲಿ ತನ್ನ ಅಣ್ಣನ ಹಾಗೆ ಒಂದು ಗೊಂಬೆಯನ್ನು ಮಾಡಿ ಇಬ್ಬರು ತಂಗಿಯಂದಿರು ತನ್ನ ಅಣ್ಣನನ್ನು ತಬ್ಬಿಕೊಂಡಿರುವ ಹಾಗೆ ಗೊಂಬೆಯನ್ನು ಮಾಡಿ ರಾಖಿಯನ್ನು ತಯಾರಿಸಿದ್ರು. ಅಕ್ಕ, ಈ ರೀತಿ ರಾಖಿನ ಇದುವರೆಗೂ ಯಾರು ಕೂಡ ತಯಾರಿಸಿರಲ್ಲಕ್ಕ. ಈ ಗೊಂಬೆಗಳಿಗೆ ನಮ್ಮ ನಮ್ಮ ಹೆಸರನ್ನ ಹಾಕೋಣ. ಅರೇ, ನನಗೆ ಈ ಆಲೋಚನೆನೇ ಬಂದಿಲ್ಲ. ಸರಿ ಬಾ, ಬರೆಯೋಣ.
ಹಾಗೆ ಹೇಳಿ ವೆಣ್ಣಿಲ ಆ ಗೊಂಬೆಯ ಮೇಲೆ ಅವರವರ ಹೆಸರನ್ನು ಬರೆದ್ಲು. ಅಣ್ಣ ಈ ರಾಖಿನ ನೋಡಿ ಆಶ್ಚರ್ಯ ಪಡ್ತಾನೆ ಅಕ್ಕ. ಹೀಗೆ ಆಲೋಚನೆ ಮಾಡ್ಕೊಂಡು ಅವರಿಬ್ಬರು ರಾತ್ರಿ ನಿದ್ರೆ ಮಾಡದೆ ಯಾವಾಗ ಬೆಳಿಗ್ಗೆ ಆಗುತ್ತೆ ಅಂತ ಕಾಯ್ತಾ ಇದ್ರು. ಬೆಳಿಗ್ಗಿನ ಸೂರ್ಯೋದಯ ಕೂಡ ಆಯಿತು. ತಂಗಿ ಬಾ ಬಾ, ಅಣ್ಣನಿಗೆ ರಾಖಿ ಕಟ್ಟೋಣ. ಇಬ್ಬರು ಬೆಳಿಗ್ಗೆ ಎದ್ದು ರೆಡಿಯಾಗಿ ತನ್ನ ಅಣ್ಣನ ರೂಮಿಗೆ ಬಂದು ತನ್ನ ಅಣ್ಣ ಎದ್ದೇಳುವ ತನಕ ಕಾಯ್ತಾ ಇದ್ರು. ಆ ನಂತರ ರಾಮು ಎದ್ದು ತನ್ನ ಎದುರಲ್ಲಿ ನಿಂತಿರುವ ತನ್ನ ತಂಗಿಯಂದಿರನ್ನು ನೋಡಿ, ಹರೇ, ನೀವು ಬಂದು ಎಷ್ಟೊತ್ತಾಯ್ತು? ನನ್ನ ನಿದ್ರೆಯಿಂದ ಎಬ್ಬಿಸದೆ ಎಷ್ಟೊತ್ತಿಂದ ನಿಂತಿದ್ದೀರಾ? ಅಣ್ಣ, ನಿಮ್ನ ನಿದ್ರೆಯಿಂದ ಎಬ್ಬಿಸಕ್ಕೆ ನಮ್ಗೆ ಇಷ್ಟ ಆಗಿಲ್ಲ ಅಣ್ಣ. ಆದ್ರಿಂದನೇ ನೀವು ಎದ್ದೇಳುವ ತನಕ ನಾವು ನಿಮ್ಗೋಸ್ಕರ ಕಾಯ್ಕೊಂಡು ಇಲ್ಲೇ ಇದ್ದೀವಿ. ಬೇಗ ಸ್ನಾನ ಮಾಡಿ ಬನ್ನಿ ಅಣ್ಣ. ಹೀಗೆ ರಾಮುವಿಗೆ ಹೇಳಿದಾಗ ಅವನು ರೆಡಿಯಾಗಿ ಬಂದ. ಆಗ ಆ ಅಕ್ಕ ತಂಗಿ ಇಬ್ರು ಅವರು ಮಾಡಿರುವ ರಾಖಿಯನ್ನು ಕೈಯಲ್ಲಿ ಇಟ್ಕೊಂಡು ನಿಂತಿದ್ರು. ಅದನ್ನು ನೋಡಿದ ರಾಮು, ಅಯ್ಯೋ, ಇವತ್ತು ರಾಖಿ ಹಬ್ಬ ಅಲ್ವಾ, ನಾನು ಮರ್ತೇ ಬಿಟ್ಟೆ. ನಮಗೆ ನೆನ್ಪಿದೆ ಅಣ್ಣ, ನಾವು ಯಾವ ಹಬ್ಬವನ್ನು ಬೇಕಾದ್ರೂ ಮರಿತೀವಿ, ರಕ್ಷಾಬಂಧನನ ಮರೆಯೋದಿಲ್ಲ ಅಣ್ಣ. ಯಾಕೆ ಅಂದ್ರೆ ಈ ಹಬ್ಬ ಮಾಡೋದು ಅಣ್ಣ ತಂಗಿ, ಅಕ್ಕ ತಮ್ಮ ಅಲ್ವಾ. ನೀನ್ ಕೂತ್ಕೋ ಅಣ್ಣ, ನಾವು ರಾಖಿ ಕಟ್ತೀವಿ. ಹೀಗೆ ರಾಮು ಕುರ್ಚಿ ಮೇಲೆ ಕೂತಾಗ ಅವನಿಗೆ ತುಂಬಾ ಇಷ್ಟವಾದ ಜಿಲೇಬಿಯನ್ನು ತಿನ್ನಿಸುತ್ತಾ ಇಬ್ಬರು ತಂಗಿಯಂದಿರು ರಾಖಿ ಕಟ್ಟಿದ್ರು. ಆ ರಾಖಿಯನ್ನು ನೋಡಿ ರಾಮು, ಹರೇ, ಈ ರಾಖಿ ತುಂಬಾ ಚೆನ್ನಾಗಿದೆ, ಇಂತಹ ರಾಖಿನ ನಾನು ಇದುವರೆಗೂ ನೋಡ್ಲೇ ಇಲ್ಲ. ಅಣ್ಣ, ಈ ರಾಖಿನ ನಾವೇ ತಯಾರಿಸಿದ್ದು. ಇದ್ರಲ್ಲಿ ಇರೋದು ಯಾರು ಗೊತ್ತಾ? ನೀನು, ನಿನ್ನ ತಂಗಿಯಂದಿರು, ಅಂದ್ರೆ ನಾವು. ಚೆನ್ನಾಗಿದೀಯಾ? ಹೇಗೆ ಇದೆಯಾ? ಈ ರಾಖಿಯಲ್ಲಿ ನಿಮಗೆ ನನ್ನ ಮೇಲೆ ಇರುವ ಪ್ರೀತಿ ಕಾಣುತ್ತೆ. ಹೀಗೆ ಅವರನ್ನು ತಬ್ಬಿಕೊಂಡ. ಆ ದಿನ ಆ ಮೂವರು ತುಂಬಾನೇ ಸಂತೋಷದಲ್ಲಿದ್ರು. ಸ್ವಲ್ಪ ದಿನದಲ್ಲೇ ಅವರ ಅಮ್ಮ ಯಶೋಧ ಅನಾರೋಗ್ಯದ ಕಾರಣ ಮಂಚ ಹಿಡಿದಳು. ಅಪ್ಪ ರಾಮು, ನನ್ನ ಆಯುಸ್ಸು ಮುಗಿಯುವ ರೀತಿ ಇದೆ. ನನಗೇನಾದ್ರೂ ಒಂದಾದ್ರೆ ನಿನ್ನ ತಂಗಿಯಂದಿರನ್ನು ನೀನೇ ಜವಾಬ್ದಾರಿಯಿಂದ ನೋಡ್ಕೋಬೇಕಪ್ಪ. ನಾನು ತುಂಬಾ ಚೆನ್ನಾಗಿ ನೋಡ್ಕೋತೀನಮ್ಮ. ಹೀಗೆ ರಾಮು ತಾಯಿಗೆ ಮಾತು ಕೊಟ್ಟ. ಹೀಗೆ ಸ್ವಲ್ಪ ದಿನದಲ್ಲಿ ಯಶೋಧ ತೀರಿಕೊಂಡ್ಲು. ಆಗ ರಾಮು ಕಾಲೇಜನ್ನು ಬಿಟ್ಟು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಲೋಚನೆ ಮಾಡ್ದ. ಆ ವಿಷಯ ಅವನ ತಂಗಿಯರಿಗೆ ಗೊತ್ತಾಗಿ, ಅಣ್ಣ, ನೀನ್ ಕಾಲೇಜ್ ಬಿಡ್ತೀನಿ ಅಂತ ಹೇಳ್ತಿದ್ದೀಯಂತೆ, ಯಾಕಣ್ಣ? ಹೌದು ತಂಗಿ, ಅಮ್ಮ ತೀರ್ಕೊಂಡ್ಮೇಲೆ ನಿಮ್ನ ನೋಡ್ಕೋಬೇಕಾದ ಜವಾಬ್ದಾರಿ ನಂದೇ ತಾನೇ. ಅದಕ್ಕೇನೆ ಕಾಲೇಜ್ನ ಬಿಟ್ಟು ಏನಾದ್ರೂ ಕೆಲಸ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಅಣ್ಣ, ನಮಗೋಸ್ಕರ ನೀನು ಓದೋದ್ನ ಬಿಡ್ತೀಯಾ? ನಿನ್ನ ವಿದ್ಯಾಭ್ಯಾಸಕ್ಕೋಸ್ಕರ ನಾವು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ತೀವಿ, ಆದ್ರೆ ನೀನ್ ಮಾತ್ರ ಯಾವತ್ತೂ ಕೂಡ ಓದೋದ್ನ ನಿಲ್ಸ್ಬಾರ್ದಣ್ಣ.
ಹಾಗೆ ಹೇಳಿದ್ರು. ಆಗ ರಾಮು ಕಾಲೇಜನ್ನು ಬಿಡ್ತೀನಿ ಅಂತ ಎಷ್ಟೋ ಅವರ ಬಳಿ ಕೇಳಿಕೊಂಡ. ಆ ನಂತರ ರಾಮು ಮತ್ತೆ ಓದ್ತೀನಿ ಅಂತ ಹೇಳಿದಾಗ ಅವರಿಬ್ಬರು ತುಂಬಾನೇ ಸಂತೋಷಪಟ್ರು. ಆ ನಂತರ ಅಕ್ಕ ತಂಗಿ ಇಬ್ರು ತುಂಬಾನೇ ಕಷ್ಟಪಟ್ಟು ತನ್ನ ಅಣ್ಣನನ್ನು ಓದಿಸ್ತಾ ಇದ್ರು. ಪಾಪ ಈ ಅಕ್ಕ ತಂಗಿ ಇಬ್ರು ಅವರ ಸಣ್ಣ ಪುಟ್ಟ ಸಂತೋಷವನ್ನು ಕೂಡ ದೂರ ಮಾಡಿ ಅವರ ಅಣ್ಣನಿಗೋಸ್ಕರ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರು. ಅವರ ಸಂಪಾದನೆಯಿಂದ ರಾಮು ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡ. ತಂಗಿ, ಅಣ್ಣನಿಗೆ ಒಂದು ದೊಡ್ಡ ಕೆಲ್ಸ ಸಿಕ್ತು, ಇನ್ ಮುಂದೆ ನಮ್ ಕಷ್ಟ ಎಲ್ಲ ತೀರುತ್ತೆ. ಹೌದಾ ಅಕ್ಕ, ಎಷ್ಟು ದೊಡ್ಡ ವಿಷಯ ಹೇಳಿದೀಯಾ? ಹಾಗೆ ಹೇಳಿ ತನ್ನ ಅಣ್ಣನಿಗೋಸ್ಕರ ವಿಧ ವಿಧವಾದ ಅಡುಗೆಯನ್ನು ಮಾಡಿದ್ರು. ಹೀಗೆ ಅವರು ವಿಧ ವಿಧವಾದ ಅಡುಗೆಯನ್ನು ಮಾಡ್ತಾ ಇರುವಾಗ ರಾಮು ಒಂದು ಹುಡುಗಿಯನ್ನು ಮದ್ವೆ ಮಾಡ್ಕೊಂಡ್ ಕರ್ಕೊಬಂದ. ಅದನ್ನು ನೋಡಿದ ಅಕ್ಕ ತಂಗಿ ಇಬ್ರು ಆಶ್ಚರ್ಯಪಟ್ರು. ಈ ಹುಡುಗಿ ನಾನು ಸ್ವಲ್ಪ ದಿನದಿಂದ ಪ್ರೀತಿ ಮಾಡ್ತಾ ಇದ್ದೀವಿ, ಅವರ ಮನೆಯಲ್ಲಿ ಒಪ್ಪಲಿಲ್ಲ, ಅದರಿಂದ ನಾವೇ ಮದ್ವೆ ಮಾಡ್ಕೊಂಡು. ಹಾಗೆ ಹೇಳಿ ರೂಮೊಳಗೆ ಬಂದು ಅವನ ವಸ್ತುಗಳನ್ನ ತಗೊಂಡ. ಅದ್ನ ನೋಡಿ ಅಕ್ಕ ತಂಗಿ ಇಬ್ರು ಭಯಪಟ್ಟು, ಅಣ್ಣ, ನಿಮ್ಮ ವಸ್ತುಗಳನ್ನೆಲ್ಲ ಯಾಕೆ ತಗೊಳ್ತಾ ಇದ್ದೀರಾ, ಏನಾಯ್ತು? ಇಂದಿನಿಂದ ನಾನು ತನು ಬೇರೆ ಮನೆ ಮಾಡ್ಕೊಂಡು ಇರ್ತೀವಿ, ನಾವು ಇರ್ಲಿಕ್ಕೆ ಪಟ್ಟಣದಲ್ಲಿ ಒಂದು ಮನೆನ ಕೂಡ ನೋಡಿದೀನಿ. ಹಾಗೆ ಹೇಳಿ ಅವರ ಮಾತನ್ನು ಕೂಡ ಕೇಳದೆ ರಾಮು ಅವನ ಹೆಂಡತಿಯನ್ನು ಕರೆದುಕೊಂಡು ಹೋದ. ಅವರ ಅಣ್ಣ ಮಾಡಿದ ಕೆಲಸವನ್ನು ನೋಡಿ ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ರಾಮು ಅವನ ತಂಗಿಯಂದಿರನ್ನು ಬಿಟ್ಟು ಹೆಂಡತಿ ಜೊತೆ ಸಂತೋಷವಾಗಿ ಇದ್ದ. ಹೀಗೆ ರಾಮು ಸ್ವಲ್ಪ ದಿನದಲ್ಲೇ ತನ್ನ ತಂಗಿಯಂದಿರನ್ನ ಮರೆತು ಹೋದ. ಹೀಗೆ ಅಕ್ಕ ತಂಗಿ ಇಬ್ರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರು. ಹೀಗೆ ಇರುವಾಗ ಒಂದು ದಿನ ಮತ್ತೆ ರಾಖಿ ಹಬ್ಬ ಮತ್ತೆ ಬಂತು. ಅಕ್ಕ, ಇದೇ ಮೊದಲ ಸಲ ಅಂತ ಯೋಚನೆ ಮಾಡ್ತಿದ್ದೀನಿ, ನಮ್ಮ ಅಣ್ಣನಿಗೆ ನಾವು ರಾಖಿ ಕಟ್ಟಿಲ್ಲ. ಹೌದು ತಂಗಿ, ಅಣ್ಣ ನಮ್ನ ಮರ್ತು ಹೋದ, ಅವನು ಪೂರ್ತಿಯಾಗಿ ಬದ್ಲಾಗಿದ್ದಾನೆ. ಒಂದು ಕೆಲ್ಸ ಮಾಡೋಣ ಅಕ್ಕ, ನಾವೇ ಅಣ್ಣನ ಹೋಗಿ ನೋಡಿ ರಾಖಿ ಕಟ್ಟೋಣ. ಹೌದು ತಂಗಿ, ಸರಿ ಬಾ ಹೋಗೋಣ. ಹೀಗೆ ಅವರಿಬ್ಬರು ಪಟ್ಟಣದಲ್ಲಿರುವ ತನ್ನ ಅಣ್ಣನನ್ನು ನೋಡಲು ಹೋದ್ರು. ಆದ್ರೆ ಅವರ ಅಣ್ಣ ಅಕ್ಕಪಕ್ಕದವರ ಬಳಿ ತಂಗಿಯಂದಿರು ಅಂತ ಹೇಳಲೇ ಇಲ್ಲ. ನೀವು ಯಾಕೆ ಇಲ್ಲಿ ತನಕ ಬಂದಿದ್ದೀರಾ? ನನ್ಗೆ ಮೊದ್ಲೇ ಹೇಳ್ಬೇಕು ತಾನೆ. ನನಗೆ ಇಂತಹ ಬಡ ತಂಗಿಯಂದಿರು ಓದದೇ ಇರುವವರು ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನನ್ಗೆಷ್ಟು ಅವಮಾನ ಆಗುತ್ತೆ. ಮೊದ್ಲು ನೀವು ಇಲ್ಲಿಂದ ಹೊರಟೋಗಿ ಹಾಗೆ ಅಂತ ಹೇಳಿದ. ಅಣ್ಣ ಹಾಗೆ ಹೇಳಿದ ಕಾರಣ ಇಬ್ಬರು ದುಃಖ ಪಟ್ಕೊಂಡು ಮನೆಗೆ ಬಂದ್ರು. ಮನೆಗೆ ಬಂದಾಗ ಅವರ ದೂರದ ಸಂಬಂಧಿಕರು ಯಾರೋ ಒಬ್ರು ಅವರ ಮನೆಗೆ ಬಂದಿದ್ರು. ಅವರನ್ನು ನೋಡಿ, ಏನಮ್ಮ ಏನಾಯ್ತು ಹಾಗೆ ಹೇಳಿದಾಗ ಅವರು ನಡೆದ ವಿಚಾರವನ್ನು ಹೇಳಿದ್ರು. ಆಗ ಅವನು ನಗುತ್ತಾ, ಅಯ್ಯೋ ಅಮ್ಮ, ಇಂಥವರು ಯಾವಾಗ್ಲೂ ಹೀಗೇನೆ ಕಣಮ್ಮ. ಇಂಥವ್ರನ್ನ ನೋಡಿ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಅವನು ನಿಮ್ಮ ಸ್ವಂತ ಅಣ್ಣ ಏನೂ ಅಲ್ಲ. ನೀವು ಹುಟ್ಟುವ ಮೊದಲು ನಿಮ್ಮಮ್ಮನಿಗೆ ಒಂದು ತೊಟ್ಟಿಯಲ್ಲಿ ಅಳ್ತಾ ಇರುವ ಒಂದು ಮಗು ಸಿಕ್ಕಿತು. ನಿಮ್ಮಮ್ಮ ಆ ಮಗು ಮೇಲೆ ಕರುಣೆ ತೋರಿಸಿ ನಾವೆಲ್ಲರೂ ಬೇಡ ಅಂತ ಹೇಳಿದ್ರು ಕೂಡ ನಿಮಗಿಂತ ತುಂಬಾ ಚೆನ್ನಾಗಿ ಅವನ್ನ ನೋಡ್ಕೊಂಡ್ರಮ್ಮ, ಅವನೇ ನಿಮ್ಮ ಅಣ್ಣ. ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ತುಂಬಾನೇ ಆಶ್ಚರ್ಯಪಟ್ರು. ಆಗ ಅಲ್ಲಿಗೆ ಬಂದ ರಾಮು ಅದನ್ನೆಲ್ಲ ಕೇಳಿದ. ಆದ್ರೆ ಯಾರೂ ಕೂಡ ಅವನನ್ನು ನೋಡಲಿಲ್ಲ. ದೊಡ್ಡಪ್ಪ, ನೀವ್ ಹೇಳಿದ್ದು ನಿಜಾನೇ ಆಗಿರ್ಬಹುದು. ಅವರು ನಮ್ಮ ಅಮ್ಮನಿಗೆ ಹುಟ್ಟದೇ ಇರುವ ಮಗನಾಗಿರಬಹುದು, ಆದ್ರೆ ಅವರು ನಮಗೆ ಅಣ್ಣ ಹಾಗೆ ಅಂತ ಹೇಳಿದ್ರು. ಹೀಗೆ ಅಳುತ್ತಾ ಹೇಳ್ತಾ ಇದ್ರು. ಆ ಮಾತನ್ನು ಕೇಳಿ ರಾಮುವಿಗೆ ಅಳು ಬಂತು. ಆಗ ಅವನು ಅವರ ಬಳಿ ಬಂದು, ನನ್ನನ್ನು ಕ್ಷಮಿಸಿ ಅಮ್ಮ, ಇಷ್ಟು ದಿನ ನಾನು ತುಂಬಾ ಸ್ವಾರ್ಥಿಯಾಗಿ ಇದ್ಬಿಟ್ಟೆ. ಇನ್ಮುಂದೆ ಹಾಗೆ ಇರೋದಿಲ್ಲ, ನಾನು ತಪ್ಪು ಮಾಡಿದ್ದೀನಿ. ಇನ್ಮುಂದೆ ನೀವು ನನ್ನ ಜೊತೆನೇ ಇರಬೇಕು ಹಾಗೆ ಹೇಳಿ ಅವರ ಬಳಿ ಕ್ಷಮೆಯನ್ನು ಕೇಳಿ ಅಕ್ಕ ತಂಗಿಯರನ್ನು ತನ್ನ ಜೊತೆ ಕರ್ಕೊಂಡೋಗಿ ಅವರನ್ನು ಸಂತೋಷವಾಗಿ ನೋಡಿಕೊಳ್ತಾ ಇದ್ದ.